ಸರಿಗಪದ ಸರಿಗ
ಪ್ರೀತಿ ಅನ್ನುವಂಥದ್ದು ವೃದ್ಧರಿಗೆ, ಏಕೆಂದರೆ ಯಾರು ಪೇರೆಂಟ್ಸ್ ಇದ್ದಾರೆ, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ತಂದೆ ತಾಯಿಯರು ಎಷ್ಟು ಕಷ್ಟಪಟ್ಟು ನಮಗೆ ಕಾಳಜಿಯಿಂದ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿರ್ತಾರೆ, ಕಷ್ಟಪಟ್ಟು ನಮ್ಮನ್ನೆಲ್ಲ ಓದಿಸಿರ್ತಾರೆ, ನಮ್ಮೊಂದು ಲೆವೆಲ್ಲಿಗೆ ಅವರು ತಂದಿರ್ತಾರೆ. ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಸಣ್ಣ ಪುಟ್ಟ ಕಾಯಿಲೆ ಬಂದರೂ ನಮ್ಗೆ ಎಷ್ಟು ವಿಶೇಷವಾಗಿ ಗಮನ ಕೊಟ್ಟು ನಮ್ಮನ್ನು ಅವರು ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ, ನಮಗೋಸ್ಕರ ಅವರು ಜೀವನವನ್ನೇ ಸವಸಿರ್ತಾರೆ. ಅಂತಹ ತಂದೆ ತಾಯಿಗಳು ಈಗೇನು ವೃದ್ಧರಾಗಿರ್ತಾರೆ, ಅವರು ಹೇಗೆ ನಮಗೆ ಪಾಲನೆಯನ್ನು ಕೊಟ್ಟಿರ್ತಾರೆ, ಕಾಳಜಿಯನ್ನು ತೋರಿಸಿರ್ತಾರೆ. ಓಕೆ, ಅಂತಹ ತಂದೆ ತಾಯಿಗೆ, ವೃದ್ಧರಿಗೆ ನಾವು ಕೂಡ 10 ಪಟ್ಟು ನಾವು ಪ್ರೀತಿಯಿಂದ ಅವರಿಗೆ ಪಾಲನೆಯನ್ನು ಕೊಡಬೇಕು. ಏಕೆಂದರೆ ವಯಸ್ಸಾಯ್ತಾ ಆಯ್ತಾ ಅವರು ದೊಡ್ಡವರು ಚಿಕ್ಕವರಾಗ್ತಾ ಹೋಗ್ತಾರೆ, ಮಕ್ಕಳೇ ಸಮಾನ ಅಂತ ಹೇಳ್ತೀವಿ, ವಯಸ್ಸಾದವರು ಚಿಕ್ಕ ಮಕ್ಕಳ ಸಮಾನ. ಕೆಲವರಿಗೆ ಕಣ್ಣು ಕಾಣಿಸ್ತಾ ಇರ್ಬೋದು, ವಯಸ್ಸಾಗ್ತಾ ಆಗ್ತಾ ಕಿವಿ ಕೇಳಿಸ್ತಾ ಇರ್ಬೋದು, ಓಕೆ, ಶರೀರ ನಿಶಕ್ತ ಆಗ್ತಾ ಹೋಗುತ್ತೆ. ಆದರೆ ನಾವು ಮಕ್ಕಳ ಕರ್ತವ್ಯ ಏನು ಅಂದರೆ ಅವರಿಗೆ ಆರೋಗ್ಯವನ್ನು ಕೊಡುವಂಥದ್ದು. ಅವ್ರು ಏನು ಇಷ್ಟಪಡ್ತಾರೆ ಅವರಿಗೆ ಒಂದು ಊರುಗೋಲಾಗಿರಬೇಕು. ವೃದ್ಧಾಶ್ರಮಕ್ಕೆ ದಯವಿಟ್ಟು ಸೇರಿಸಬಾರ್ದು. ಏಕೆಂದರೆ ಮೊಮ್ಮಕ್ಕಳಿಗೂ ಕೂಡ ಅದು ಯಾರು ವಯಸ್ಕರಾಗಿರ್ತಾರೆ ಅವರಿಂದ ನಮಗೆ ಒಂದು ಒಳ್ಳೆಯ ಒಂದು ಸಂಸ್ಕೃತಿ ಅನ್ನುವಂಥದ್ದನ್ನು ಕಲಿಸ್ಕೊಡ್ತಾರೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳುವಂಥದ್ದು ವೀಕ್ಷಕರಿಗೆ, ವೃದ್ಧರನ್ನು ಖಂಡಿತ ಚೆನ್ನಾಗಿ ನಾವು ನೋಡ್ಕೊಳ್ಬೇಕು. ನಮ್ಮನ್ನು ಹೇಗೆ ನೋಡ್ಕೊಂಡಿರ್ತಾರೋ ಅದಕ್ಕಿಂತ 100 ಪಟ್ಟು ಜಾಸ್ತಿ ನಾವು ಅವರನ್ನು ಚೆನ್ನಾಗಿ ನೋಡಿಕೊಂಡಾಗ ಅವರ ಆಶೀರ್ವಾದ ನಮಗೆ ಸಿಗುತ್ತೆ. ಆಗ ಖಂಡಿತ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಸಮೃದ್ಧಿಯಾಗಿ ಇರುತ್ತೆ.
ಇಷ್ಟೊತ್ತು ಶಾಂತಿ ಬಗ್ಗೆ, ಪ್ರೀತಿ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಟ್ರಿ. ಈಗ ಮುಂದಿನ ಮೌಲ್ಯ ಏನು, ಗೌರವ ಇದೆ, ಅದ್ರ ಮಹತ್ವಕ್ಕೆ ಏನು ತಿಳಿಸ್ಕೊಡ್ತೀರಾ?
ಸೊ ಈಗ ಗೌರವದ ಬಗ್ಗೆ ತಿಳ್ಕೊಳ್ಳೋಣ. ಶಾಂತಿ, ಪ್ರೀತಿ ಬಗ್ಗೆ ತಿಳ್ಕೊಂಡ್ವಿ. ಗೌರವ ಅನ್ನುವಂಥದ್ದು ಎಲ್ಲರೂ ಕೂಡ ಬಯಸ್ತಾರೆ, ಚಿಕ್ಕವರಿರ್ಬೋದು, ದೊಡ್ಡವರಿರ್ಬೋದು.
ಏಕೆಂದರೆ ತಾವು ನಾಣ್ಣುಡಿ ಕೇಳಿದ್ದೀರಾ, ಗಿವ್ ರೆಸ್ಪೆಕ್ಟ್ ಮತ್ತು ಟೇಕ್ ರೆಸ್ಪೆಕ್ಟ್. ಸೊ ಗೌರವ ಅನ್ನುವಂಥದ್ದು ಫಸ್ಟ್ ನಾವು ಕೊಡಬೇಕು, ಆಗ ನಮಗೆ ಗೌರವ ಖಂಡಿತ ಸಿಕ್ಕೇ ಸಿಗುತ್ತೆ, ಕೊಟ್ಟು ತೆಗೆದುಕೊಳ್ಳುವಂಥದ್ದು. ಓಕೆ, ಅದರಲ್ಲಿ ಫಸ್ಟ್ ಗೌರವ ಯಾರಿಗೆ ಕೊಡಬೇಕು ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ಫಸ್ಟು ನಮಗೆ ನಾವು ಗೌರವ ಕೊಟ್ಕೊಳ್ಬೇಕು. ಸೆಲ್ಫ್ ರೆಸ್ಪೆಕ್ಟ್ ಅಂದರೆ ಏನು? ನನ್ನಲ್ಲಿರುವಂತಹ ಮೌಲ್ಯಗಳೇನಿದೆ, ಸದ್ಗುಣಗಳೇನಿದೆ, ಅದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರಬೇಕು. ನನ್ನ ಮಾತುಗಳಲ್ಲಿರ್ಬೋದು, ನನ್ನ ದೃಷ್ಟಿಯಲ್ಲಿರ್ಬೋದು, ನನ್ನ ಬಿಹೇವಿಯರ್ ಅಥವಾ ಕರ್ಮದಲ್ಲಿ ಆ ವ್ಯಾಲ್ಯೂಸ್ ಎದ್ದು ಕಾಣಬೇಕು. ಅದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ನಂತರ ಹಿರಿಯರಿಗೆ ಗೌರವ ಕೊಡುವಂಥದ್ದು, ದೊಡ್ಡವ್ರಿಗೆ. ಸೊ ದೊಡ್ಡವ್ರಿಗೆ ಯಾವ ರೀತಿ ಗೌರವ ಕೊಡ್ತೀವಿ ನೋಡಿ, ನಮ್ಮ ಮನೆಯಲ್ಲಿ ಹಿರಿಯರು ಹೇಳ್ತಾರೆ ನಮಗೆ, ಚಿಕ್ಕ ಮಕ್ಕಳಾಗಿದ್ದಾಗ ಓದೋದಕ್ಕೆ ಹೇಳ್ತಾರೆ, ಒಳ್ಳೆಯ ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ, ಅದನ್ನೆಲ್ಲ ನಾವು ಗೌರವಿಸ್ಬೇಕು. ಗೌರವಿಸೋದು ಅಂದರೆ ಅವರು ಹೇಳುವಂಥದ್ದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. That is what we call respect ಅಂತ ಹೇಳ್ತೀವಿ, ಗೌರವ ಅನ್ನುವಂಥದ್ದು. ಹಾಗೆ ನಾವು ಪ್ರೊಫೆಷನಲ್ ಲೈಫಲ್ಲಿ ಹೊರಗಡೆ ಹೋಗ್ತೀವಿ, ಜಾಬ್ ಮಾಡಬೇಕಾದ್ರೆ ಅಲ್ಲಿಯೂ ಕೂಡ ದೊಡ್ಡವ್ರಿಗೂ ಗೌರವ ಕೊಡಬೇಕು, ನಮಗಿಂತ ಮೇಲ್ಪಟ್ಟಿರೋರಿಗೆ. ಹಾಗೆ ಚಿಕ್ಕವರು ಅಂತೇಳಿ ಅವ್ರಿಗೂ ಕೂಡ ನಾವು ಗೌರವ ಕೊಡಬೇಕು. ನಮಗಿಂತ ಕೆಳಮಟ್ಟವ್ರು ಇರ್ಬೋದು, ಆದರೂ ಕೂಡ ಅವರಿಗೆ ಗೌರವವನ್ನು ಕೊಡಬೇಕು. ಈ ಗೌರವ ಅನ್ನುವಂಥ ಗುಣನ ಎಷ್ಟು ಅಳವಡಿಸ್ಕೊಳ್ತೀವಿ ಅಷ್ಟು ನಮ್ಮ ಜೀವನದಲ್ಲಿ ಖುಷಿ ಅನ್ನುವಂಥದ್ದು ಇರುತ್ತೆ. ನನಗೆ ಈಗ ಬಸವಣ್ಣವರ ವಚನಗಳು ನೆನಪಿಗೆ ಬರ್ತಾ ಇದೆ. ಅವ್ರು ತಿಳಿಸ್ತಾ ಇದ್ರು, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಂತ. ಅಂದರೆ ಅರ್ಥ, ನಾವೆಷ್ಟು ಬಹುವಚನದಲ್ಲಿ ಬೇರೆಯವ್ರಿಗೆ ರೆಸ್ಪೆಕ್ಟನ್ನು ಕೊಡ್ತೀವಿ ಅದು ಸ್ವರ್ಗದ ರೀತಿನಲ್ಲಿ. ನಾವೆಷ್ಟು ಏಕವಚನದಲ್ಲಿ ಎಲ್ಲರ ಜೊತೆ ನಡ್ಕೊಳ್ತೀವಿ, ಎಲ್ಲವೋ ಅಂತ ಏನು ಏಕವಚನದಲ್ಲಿ ನಡ್ಕೊಳ್ತೀವಿ, ಅಷ್ಟು ಅದು ನಮಗೆ ನರಕದ ಅನುಭವ ಆಗುತ್ತೆ. ಅದಕ್ಕೋಸ್ಕರ ರೆಸ್ಪೆಕ್ಟನ್ನು ಕೊಡುವಂಥದ್ದು, ಬಹುವಚನವನ್ನು ಉಪಯೋಗಿಸುವಂಥದ್ದು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ, ಕುವೆಂಪು ನಗರ, ಮೈಸೂರು ಸೇವಾ ಕೇಂದ್ರ. ಇಲ್ಲಿ ಸ್ವಯಂ ಪರಮಾತ್ಮ ನಿರಾಕಾರ ಶಿವ ಕೊಡುವಂತಹ ಜ್ಞಾನವನ್ನು ನಾವಿಲ್ಲಿ ಕೇಳ್ತಾ ಇದ್ದೀವಿ. ಸೊ ಪರಮಾತ್ಮ ಶಿವ ಕೊಡುವಂಥ ಜ್ಞಾನ ಏನಿದೆ, ಇಲ್ಲಿ ರಾಜಯೋಗ ಜ್ಞಾನವನ್ನು ತಿಳಿಸ್ಕೊಡ್ತಾರೆ. ಆಧ್ಯಾತ್ಮಿಕ ಜ್ಞಾನ ಹಾಗೂ ರಾಜಯೋಗ ಧ್ಯಾನವನ್ನು ಕಲಿಸ್ಕೊಡ್ತಾರೆ. ಇದರಿಂದ ನಮ್ಮ ಜೀವನದಲ್ಲಿ ಮೌಲ್ಯಗಳು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಅಕ್ಕ, ಇಷ್ಟೊತ್ತರೆಗೂ ನೀವು ಮೌಲ್ಯದ ಬಗ್ಗೆ ಹೇಳ್ಕೊಟ್ಟಿದ್ರಿ. ನನಗೀಗ ಖುಷಿ ಮತ್ತು ಸಂತೋಷದ ಮೌಲ್ಯದ ಬಗ್ಗೆ ಒಂದು ಚೂರು ಉಲ್ಲೇಖ ಹೇಳ್ಕೊಡಿ.
ಖುಷಿ ಅಥವಾ ಹ್ಯಾಪಿನೆಸ್ ಅನ್ನುವಂಥದ್ದು ಒಂದು ಅದ್ಭುತವಾದಂತಹ ಮೌಲ್ಯ ಆಗಿದೆ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಖುಷಿಯಾಗಿರೋಕ್ಕೆ ಇಷ್ಟಪಡ್ತಾರೆ. ಯಾರು ಖುಷಿಯಾಗಿರೋಕ್ಕೆ ಇಷ್ಟಪಡೋದಿಲ್ಲ? ಆದರೆ ಖುಷಿ ಅನ್ನುವಂಥದ್ದು ಎರಡು ಬಗೆ ಇದೆ. ಒಂದು ಆಂತರಿಕ ಖುಷಿ, ಮತ್ತೊಂದು ಬಾಹಿರಿಕ ಖುಷಿ.
ಸೊ ಬಾಹಿರಿಕ ಖುಷಿ ಅಂದ್ರೇನು ಮತ್ತು ಆಂತರಿಕ ಖುಷಿ ಅಂದ್ರೇನು ಅಂತ ಮೊದಲು ನಾವು ತಿಳ್ಕೋಬೇಕು. ಸೊ ಬಾಹಿರಿಕ ಖುಷಿ ಅಂದ್ರೇನು? ಬಾಹಿರಿಕ ಖುಷಿ ಅಂತ ಅಂದರೆ ಈ ಪಂಚೇಂದ್ರಿಯಗಳಿಂದ ಆಗುವಂತಹ ಖುಷಿ. ಫಾರ್ ಎಕ್ಸಾಂಪಲ್, ನನಗೆ ಯಾವುದನ್ನಾದರೂ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ಸೊ ಅದನ್ನು ತಿಂದಾಗ ನನಗೆ ಖುಷಿ ಅನಿಸುತ್ತೆ. ಸ್ವಲ್ಪ ಸಮಯ ಮಾತ್ರ ಆ ಟೇಸ್ಟ್ ನನಗೆ ಅನುಭವ ಆಗುತ್ತೆ, ಸ್ವಲ್ಪ ಸಮಯಕ್ಕೆ ಮಾತ್ರ ಖುಷಿ ಅನಿಸುತ್ತೆ. ಅದು ಇಂದ್ರಿಯಗಳ ಖುಷಿ, ಅಂದರೆ ಬಾಯಿಂದ ನಾನು ಸಂತೋಷ ಪಡುವಂಥದ್ದು, ಖುಷಿ ಪಡುವಂಥದ್ದು. ಇನ್ನೊಂದು ನೇತ್ರಗಳಿಂದ ನೋಡುವಂಥದ್ದು, ಸ್ವಲ್ಪ ಸಮಯ ನಾವು ನೋಡಿದಾಗ ಖುಷಿ ಅನಿಸುತ್ತೆ. ಓಕೆ, ಮತ್ತು ಕೆಲವರಿಗೆ ಬಾಸಿಸಮ್ ಮಾಡಿದಾಗಲೂ ಖುಷಿ ಆಗುತ್ತೆ. ಅಂದರೆ ಇನ್ನೊಬ್ಬರ ಮೇಲೆ ಬಾಸಿಸಮ್ ಮಾಡಿದಾಗ, ನಾನು ಹೇಳ್ದಂಗೆ ಕೇಳಬೇಕು, ಆರ್ಡ್ರ್ ಮಾಡಿದಾಗ, ಅಧಿಕಾರದಿಂದ ನಡ್ಕೊಂಡಾಗ, ಸೊ ದಬ್ಬಾಳಿಕೆ ಅಂತಲೂ ಹೇಳ್ಬೋದು.
ಅಧಿಕಾರ,
ಅದರಿಂದನೂ ಕೂಡ ಕೆಲವರಿಗೆ ಖುಷಿ ಆಗುತ್ತೆ. Because ಆಮೇಲೆ ನಾನೊಂದು ಅಧಿಕಾರಿ ಅನ್ನುವಂತಹ ಒಂದು ದಬ್ಬಾಳಿಕೆ ಇರುತ್ತೆ, ಅದರಿಂದನೂ ಸ್ವಲ್ಪ ಸಮಯ ಖುಷಿ ಆಗ್ಬೋದು. ಇದೆಲ್ಲ ಏನಂತ ಹೇಳ್ಬೋದು ಅಂದರೆ ಎಕ್ಸ್ಟರ್ನಲ್ ಹ್ಯಾಪಿನೆಸ್ ಅಂತ ಹೇಳ್ತೀವಿ. ಜಸ್ಟ್ ಬಾಹಿರಿಕ ಸ್ವಲ್ಪ ಸಮಯ ಇರುತ್ತೆ, ಆಮೇಲೆ ಆ ಖುಷಿ ಹೊಟ್ಟೋಗ್ಬಿಡತ್ತೆ.
ಕೇಳೋದಲ್ಲೂ ಖುಷಿ ಆಗತ್ತಲ್ಲ,
ಕೇಳೋದ್ರಲ್ಲೂ ಖುಷಿ ಆಗುತ್ತೆ. ಕೆಲವೊಂದು ವಿಚಾರಗಳನ್ನು ಕೇಳ್ತಾ ಇದ್ದಾಗಲೂ ಖುಷಿ ಆಗುತ್ತೆ. ಓಕೆ, ಒಳ್ಳೆ ವಿಚಾರಗಳನ್ನು ಕೇಳಿದಾಗ ಸಂತೋಷ ಪಡೋದು ಓಕೆ, ಅದು ಆಂತರಿಕ ಖುಷಿನೂ ಕೂಡ ಕೊಡುತ್ತೆ. ಆದರೆ ಕೆಲವೊಂದು ವೇಸ್ಟ್ ವಿಚಾರಗಳನ್ನು ಕೇಳಿದಾಗ, ಚಾಡಿ ಮಾತು ಕೆಲವರು ಕ್ರಿಟಿಸೈಸ್ ಮಾಡ್ತಿರ್ತಾರೆ, ಕೆಲವರು ಕಾಮೆಂಟ್ಸ್ ಮಾಡ್ತಿರ್ತಾರೆ, ಅದನ್ನು ಕೇಳಿದಾಗ ಖುಷಿ ಪಟ್ಟರೆ ಅದರಿಂದ ವೇಸ್ಟ್ ಅಲ್ವಾ? ಅದು ಖುಷಿ, ಸತ್ಯವಾದಂಥ ಖುಷಿ ಅದು ಅಲ್ಲ. ಅದು ಇನ್ನೊಬ್ಬರಿಗೆ ಕಮೆಂಟ್ಸ್ ಮಾಡೋದಾಗಿರಲಿ, ಕ್ರಿಟಿಸೈಸ್ ಮಾಡೋದಾಗಿರಲಿ, ಓಕೆನಾ?
ಅದೊಂಥರ ಸ್ವಾರ್ಥ ಖುಷಿ ಆಗತ್ತೆ.
ಸ್ವಾರ್ಥ ಖುಷಿ ಅದು. ಆ ಖುಷಿ ಅದು ಖುಷಿ ಅಂತ ಆಗೋದಿಲ್ಲ, ಅದು ಇನ್ನೂ ಕೂಡ ಅದು ಮನಸ್ಸಲ್ಲಿ ಡಿಸ್ಟರ್ಬ್ ಆಗಿಬಿಡುತ್ತೆ. ಅದಕ್ಕೆ ನಾವು ಸಮ್ಟೈಮ್ಸ್ ಇದನ್ನು ಯೂಸ್ ಮಾಡ್ತೀವಿ. ನನಗೀಗ ನೆನಪಾಗ್ತಿದೆ, ಹೇಳ್ತಾರೆ ಗೀಗೋ ಅಂತ ಹೇಳ್ತಾರೆ. ಓಕೆ, ಸೊ ನಾವು ಒಳ್ಳೆ ವಿಚಾರ ಕೇಳಿದಾಗ ಗುಡ್ ಇನ್ ಗುಡ್ ಔಟ್ ಆಗುತ್ತೆ. ಒಳ್ಳೆ ವಿಚಾರಗಳನ್ನು ಕೇಳ್ತಾ ಇದ್ದೀವಿ, ಒಳ್ಳೆ ವಿಚಾರಗಳನ್ನೇ ನಾವು ಕೊಡ್ತಾ ಇದ್ದೀವಿ. ಅದರ್ವೈಸ್ ಕ್ರಿಟಿಸೈಸ್ ಅಥವಾ ಕಮೆಂಟ್ಸ್ ಕೇಳಿದಾಗ ಏನಂತ ಹೇಳ್ಬೋದು ಅದಕ್ಕೆ? ಗಾರ್ಬೇಜ್ ಇನ್ ಗಾರ್ಬೇಜ್ ಔಟ್ ಅಂತ. ಕೆಟ್ಟ ವಿಚಾರಗಳನ್ನು ಕೇಳಿ ಮತ್ತೆ ಬೇರೆಯವ್ರಿಗೂ ಏನು ಮಾಡೋದು, ಅದೇ ಕೆಟ್ಟ ವಿಚಾರಗಳನ್ನು ಹೇಳುವಂಥದ್ದು. ಸೊ ಅದು ಖುಷಿ ಆಗೋದಿಲ್ಲ. ಓಕೆ, ಈಗ ಇಲ್ಲಿ ನಾವು ಇಂಟರ್ನಲ್ ಹ್ಯಾಪಿನೆಸ್ ಬಗ್ಗೆ ತಿಳ್ಕೋಬೇಕು. ಆಂತರಿಕವಾದ ಖುಷಿ ಹಾಗಂದ್ರೇನು? ಆಂತರಿಕ ಖುಷಿ ಅಂದರೆ ನನ್ನ ಮನಸ್ಸು ಸದಾಕಾಲ 24 ಅವರ್ಸ್ ಕೂಡ ಸಂತೋಷವಾಗಿರುವಂಥದ್ದು. ಅದಕ್ಕೆ ನಾವು ಹೇಳ್ತೀವಿ 24x7 ಅಂತ. 7 ಡೇಸಲ್ಲಿ ಒಂದು ಡೇಗೆ 24 ಅವರ್ಸ್ ಇರುತ್ತೆ, 24 ಗಂಟೆ ಇರುತ್ತೆ, 24 ಗಂಟೆ ಇರುತ್ತೆ.
24 ಗಂಟೆ 24 ಗಂಟೆ 24 ಗಂಟೆ.
ಸೊ 7 ಡೇಸ್ ಕೂಡ 24x7 ಸಂತೋಷವಾಗಿರಬೇಕು. ಅಂದರೆ ಖುಷಿ ಅನ್ನುವಂಥದ್ದು ನಮ್ಮ ಮನಸ್ಸಿನ ಒಂದು ಸ್ಥಿತಿ. ನಾನು ಎಷ್ಟು ಸಕಾರಾತ್ಮಕವಾಗಿರ್ತೀನಿ, ಪಾಸಿಟಿವ್ ಆಗಿರ್ತೀನಿ, ಅಷ್ಟನ್ನು ಸಂತೋಷವಾಗಿರ್ತೀನಿ. ಎಂತಹ ಪರಿಸ್ಥಿತಿಗಳೇ ಬರಲಿ, ಬರುತ್ತೆ. ನಾವಿರೋದೇ ಪ್ರಾಬ್ಲಮೆಟಿಕ್ ವರ್ಲ್ಡಲ್ಲಿ, ಈ ಕಲಿಯುಗದಲ್ಲಿ ಸಮಸ್ಯೆಗಳು ಬಂದೇ ಬರುತ್ತೆ ಅಲ್ವಾ? ಪರಿಸ್ಥಿತಿ ಅಂದ್ರೇನು? ಪರ ಅಂದರೆ ಬೇರೆ, ಬೇರೆಯವರಿಂದ ಬಂದಿರುವಂತಹ ಸ್ಥಿತಿ ನಮ್ಮ ಖುಷಿಯನ್ನು ಹಾಳು ಮಾಡಬಾರ್ದು.
ಸೊ ನನ್ನ ಮನಸ್ಸು ಸದಾಕಾಲ ಹೇಗಿರಬೇಕು? ಖುಷಿಯಾಗಿರಬೇಕು. ಅಂದರೆ ನಾನು ಯಾವಾಗಲೂ ಕೂಡ ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು, ಬಂದಂಥ ಪರಿಸ್ಥಿತಿನೇ ಕೂಡ ಪಾಸಿಟಿವ್ ಆಗಿಯೇ ನೋಡಬೇಕು. ಅದಕ್ಕೆ ನನಗೆ ಯಾವಾಗಲೂ ಭಗವದ್ಗೀತೆದು ನೆನಪಾಗತ್ತೆ. ಭಗವದ್ಗೀತೆಯಲ್ಲಿ ತಿಳಿಸಿದ್ದಾರೆ ಏನಂತ, ಹಿಂದೆ ಆಗಿರೋದು ಒಳ್ಳೇದಕ್ಕೆ, ಈಗ ಆಗ್ತಿರೋದು ಇನ್ನೂ ಒಳ್ಳೇದು, ಮುಂದೆ ಆಗೋದು ಬಹಳ ಒಳ್ಳೇದು.
ನಮಸ್ಕಾರ ವೀಕ್ಷಕರೇ. ನಮಗೆಲ್ಲ ಗೊತ್ತು, ಆಫ್ಟರ್ ಏಜ್ ಆಫ್ 40, 40 ವರ್ಷ ಆದಮೇಲೆ ನಾವು ರೆಗ್ಯುಲರ್ಲಿ ಮಾಡುವಂಥ ಬ್ಲಡ್ ಟೆಸ್ಟ್ ಯಾವುದು ಅಂತ ಕೇಳಿದರೆ, ಒಂದು ಶುಗರ್ ಟೆಸ್ಟ್ ಮಾಡ್ತೀವಿ, ಎರಡನೇದು ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡ್ತೀವಿ. ಆ್ಯಂಡ್ ನಾವೀಗ ಬ್ಲಡ್ ರಿಪೋರ್ಟ್ ನೋಡುವಾಗ ಮೋಸ್ಟ್ ಆಫ್ ಅಸ್, ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕೊಲೆಸ್ಟ್ರಾಲ್ ಏನಿದೆ ಅದು ಜಾಸ್ತಿ ಇದ್ದೇ ಇರುತ್ತೆ. ಆ್ಯಂಡ್ ನಮಗೆಲ್ಲ ಒಂದು ಹೆದರಿಕೆ ಕೂಡ ಇದೆ, ಕೊಲೆಸ್ಟ್ರಾಲ್ ಇದ್ದರೆ ನಮಗೆ ಹಾರ್ಟ್ ಅಟ್ಯಾಕ್ ಬರುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಯಾವುದೇ ಫ್ಯಾಟಿ ಫುಡ್ ತಿನ್ನಲ್ಲ, ಮೊಟ್ಟೆ ತಿನ್ನಬಾರ್ದು ಅಂತ ಹೇಳ್ತೀವಿ, ಫಿಶ್ ತಿನ್ನಬಾರ್ದು ಅಂತ ಹೇಳ್ತೀವಿ, ಚಿಕನ್ ಮಟನ್ ಇದೇ ಥರ ಯಾವುದೂ ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಇದೆಲ್ಲ ತಪ್ಪು ಕಲ್ಪನೆ ಆ್ಯಕ್ಚುಲಿ. ಸೊ ನಮ್ಮ ಬಾಡಿಯಲ್ಲಿ ಈ ಮೊಟ್ಟೆ ತಿಂದು ಅಥವಾ ಚಿಕನ್ ತಿಂದೆಲ್ಲ ಬರುವಂಥ ಕೊಲೆಸ್ಟ್ರಾಲ್ ಏನಿದೆ, that is hardly 20% ಅಷ್ಟೇ. ಬಾಕಿ ಇರುವಂಥ 80% ಕೊಲೆಸ್ಟ್ರಾಲ್ ಕೂಡ ನಮ್ಮ ಬಾಡಿಯಲ್ಲಿ ಇರುವಂಥ ಲಿವರ್ ಪ್ರೊಡ್ಯೂಸ್ ಮಾಡುವಂಥದ್ದು. ನೀವು ಏನೇ ಆಹಾರ ತಗೊಂಡ್ರೂ ಕೂಡ ಅದು ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ತಗೊಳ್ಳುವಂಥ ಧಾನ್ಯಗಳೇ ಮೇನ್ ಈ ಸಮಸ್ಯೆ ಬರಲಿಕ್ಕಿರುವಂಥ ಮೇನ್ ರೀಸನ್. ಆ್ಯಂಡ್ ನಮಗೆ ಹಾರ್ಟ್ ಅಟ್ಯಾಕ್ ಬರಲಿಕ್ಕೂ ಕೂಡ ಕೊಲೆಸ್ಟ್ರಾಲ್ ಅಲ್ಲ ನಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು. ನಾವು ಹೆಚ್ಚಿಗೆ ತಗೊಳ್ಳುವಂಥ ಧಾನ್ಯಗಳಲ್ಲಿರುವಂಥ ಗ್ಲೂಕೋಸ್ ಅಂಶ ಏನಿದೆ ಅದರಿಂದಾನೇ ನಮಗೆ ಹಾರ್ಟ್ ಅಟ್ಯಾಕು ಈ ಥರ ಸಮಸ್ಯೆಗಳೆಲ್ಲ ಬರ್ತಾ ಇದೆ. ನೀವೇ ವಿಚಾರ ಮಾಡಿ, ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಬರೋರಲ್ಲಿ ಮ್ಯಾಕ್ಸಿಮಮ್ ಜನರಿಗೂ ಕೂಡ ಡಯಾಬಿಟಿಸ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಯಾವ ತರ ಆಹಾರವನ್ನು ತಗೋಬೇಕು ಅಂತ ನಾನು ನಿಮಗೆ ಶೇರ್ ಮಾಡ್ತೇನೆ. ಸೊ ಮೇನ್ಲಿ ನಾವು ಮಾಡಬೇಕಾಗಿದೆ ಏನಂದ್ರೆ, ನಮ್ಮ ಡೈಲಿ ಕನ್ಸಂಪ್ಷನ್ ಆಫ್ ಧಾನ್ಯಗಳು ಮತ್ತು ಶುಗರ್ ಮತ್ತು ಅದರೊಟ್ಟಿಗೆ ಉಪ್ಪು ಏನಿದೆ ಇದನ್ನು ಎಷ್ಟು ಕಡಿಮೆ ಮಾಡಲಿಕ್ಕಾಗುತ್ತೋ ಅಷ್ಟು ನಾವು ಅದನ್ನು ಕಡಿಮೆ ಮಾಡಬೇಕು. ಅದರೊಟ್ಟಿಗೆ ಒಳ್ಳೆ ಫ್ಯಾಟ್ ಇರುವಂಥ ಆಹಾರಗಳನ್ನು ಸೇವಿಸುವುದೇ ಈ ಕೆಟ್ಟ ಫ್ಯಾಟನ್ನು ಕಡಿಮೆ ಮಾಡಲಿಕ್ಕಿರುವ ಬೆಸ್ಟ್ ವೇ. ನೀವೇ ವಿಚಾರ ಮಾಡಿ, ನಿಮಗೆಲ್ಲ ಗೊತ್ತಿರಬಹುದು, ನಾವು ಬ್ಲಡ್ ಟೆಸ್ಟ್ ಮಾಡುವಾಗ ಈಗ ಎಲ್ಲರಿಗೂ ಗೊತ್ತಿದೆ, LDL ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್, ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಅಂತ ಹೇಳ್ತೀವಿ. HDL ಅಂದರೆ ಒಳ್ಳೆ ಕೊಲೆಸ್ಟ್ರಾಲ್, ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ಸ್ ಅಂತ ಹೇಳ್ತೀವಿ. ಅಂಡ್ ಈ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ಸ್ ತುಂಬಾ ಜಾಸ್ತಿ ಇದ್ದರೆ ನಮಗೆ ಹಾರ್ಟ್ ಅಟ್ಯಾಕ್ ಎಲ್ಲ ಬರುವಂಥ ಸಾಧ್ಯತೆ ಏನಿದೆ ಅದು ತುಂಬಾ ಕಡಿಮೆ ಆಕ್ಚುಲಿ. ಸೊ ಅದಕ್ಕೆ ನೀವು ಈ ತುಪ್ಪ ಎಲ್ಲ ತಗೊಳ್ಳೋವರೆದು ನೋಡಿದ್ರೆ ಟೋಟಲ್ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಇದ್ರೂ ಕೂಡ ಅವರಿಗೆ HDL levels ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ರೆಗ್ಯುಲರ್ ಫುಡ್ ಅಲ್ಲಿ ಒಳ್ಳೆ ಫ್ಯಾಟ್ ಇರುವಂತಹ ಆಹಾರಗಳನ್ನು ನಾವು ಇನ್ಕ್ಲೂಡ್ ಮಾಡಲೇಬೇಕು. ಅದು ತುಪ್ಪ ಇರ್ಬೋದು, ನಟ್ಸ್ ಇರ್ಬೋದು, nuts are very good source actually. ಬಾದಾಮ್ ಇರ್ಬೋದು, ಪಿಸ್ತಾ, ಕ್ಯಾಶಿಯೋ, ವ್ಯಾಲ್ನಟ್ಟು, ಈ ಥರ ನಟ್ಸ್ಗಳನ್ನು ರೆಗ್ಯುಲರ್ಲಿ ನಿಮ್ಮ ಆಹಾರದಲ್ಲಿ ನೀವು ಇನ್ಕ್ಲೂಡ್ ಮಾಡಬೇಕು. ಅದರೊಟ್ಟಿಗೆ ಒಳ್ಳೆ ನಾರಿನಂಶ ಇರುವಂಥ ಆಹಾರಗಳನ್ನು ನಾವು ಇನ್ಕ್ಲೂಡ್ ಮಾಡಬೇಕು. ನಾರಿನಂಶ ಇರುವಂಥ ಆಹಾರಗಳನ್ನು ಇನ್ಕ್ಲೂಡ್ ಮಾಡಿದರೆ ಈ ಕೊಲೆಸ್ಟ್ರಾಲ್ ಹೈಯೆಸ್ಟ್ ಯೂಸ್ ಆಗೋದು ಯಾವುದಕ್ಕೆ ಅಂತ ಕೇಳಿದ್ರೆ ನಮ್ಮ ಬೈಲ್ ಪ್ರೊಡಕ್ಷನ್ಗೆ. ಸೊ ಆ ಬೈಲ್ ಎಕ್ಸ್ಕ್ರೀಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಏನಿದೆ ಅದನ್ನ ಕಡಿಮೆ ಮಾಡಲಿಕ್ಕೂ ಕೂಡ ಸಾಧ್ಯ. ಕೊಲೆಸ್ಟ್ರಾಲ್ ಕೆಟ್ಟದಲ್ಲ, ನಮ್ಮ ಇಡೀ ಬಾಡಿ ಮಾಡಿರೋದೇ ಕೊಲೆಸ್ಟ್ರಾಲ್ ಇಂದ. ನಮ್ಮ ಬ್ರೈನ್ ಇರ್ಬೋದು, ಸ್ಕಿನ್ ಇರ್ಬೋದು, ಪ್ರತಿಯೊಂದು ಸೆಲ್ ಮಾಡಿರೋದು ಕೂಡ ಕೊಲೆಸ್ಟ್ರಾಲ್ ಇಂದ. ಸೊ ಹಾಗಾಗಿ ಕೊಲೆಸ್ಟ್ರಾಲ್ ಕೆಟ್ಟದು ಅಂತ ಆ ತಪ್ಪು ಕಲ್ಪನೆ ಏನಿದೆ ಅದು ನಾವು ಕಂಪ್ಲೀಟ್ಲಿ ದೂರ ಮಾಡಲೇಬೇಕು. ಇನ್ನು ನಮಗೆ ನಮ್ಮ ನಾರ್ಮಲಿ ತಗೊಳ್ಳುವಂಥ ವೆಜಿಟೇಬಲ್ಸ್, ಎಲ್ಲ ವೆಜಿಟೇಬಲ್ಸ್ಗೂ ಕೂಡ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಶಕ್ತಿ ಇದೆ. ನಾವು ವೆಜಿಟೇರಿಯನ್ಸ್ ಅಂತ ಹೇಳಿದ್ರು ವೆಜಿಟೇಬಲ್ ತಗೊಳ್ಳೋದು ತುಂಬ ಕಡಿಮೆ. ಅನ್ನ ತುಂಬ ಹೆಚ್ಚಿಗೆ ಅನ್ನ ಹಾಕೊಳ್ತೀವಿ, ಇಷ್ಟೇ ಹೆಸರಿಗೆ ಯಾವುದಾದ್ರೂ ಸಬ್ಜಿ ಅಥವಾ ಪಲ್ಯಗಳನ್ನು ಹಾಕೊಳ್ತೀವಿ. ಆ ಹ್ಯಾಬಿಟನ್ನು ನಾವು ಬಿಟ್ಟು ಎಷ್ಟು ಪಲ್ಯ ತಗೊಳ್ತಿರೋ ಅಷ್ಟೇ ಕ್ವಾಂಟಿಟಿ ಅನ್ನವನ್ನು ತಗೊಳ್ಳುವಂಥ ಒಂದು ಹ್ಯಾಬಿಟನ್ನು ನಾವು ಡೆವಲಪ್ ಮಾಡಿದ್ರೆ ಈ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಏನಿದೆ ಅದನ್ನು ಕಂಪ್ಲೀಟ್ಲಿ ದೂರ ಮಾಡಲಿಕ್ಕೆ ಸಾಧ್ಯ. ಅದರೊಟ್ಟಿಗೆ ನಿಮಗೆಲ್ಲ ಗೊತ್ತು, ಮೆಂತೆ ಹೈಯೆಸ್ಟ್ ಜನ ಯೂಸ್ ಮಾಡುವಂಥ ಒಂದು ಐಟಮ್. ಡಯಾಬಿಟಿಸ್ ಇದ್ದವರೆಲ್ಲ ಮೆಂತೆ ತಗೊಳ್ಳುವಂಥ ಒಂದು ಹ್ಯಾಬಿಟ್ ಅವರಿಗಿದೆ. ಸೊ ಮೆಂತೆ ತಗೊಳ್ಳೋದು ಕೂಡ ತುಂಬ ಒಳ್ಳೆಯದು, ಯಾಕೆಂದರೆ ಅದರಲ್ಲಿ ಕೂಡ ತುಂಬ ಸೊಲ್ಯುಬಲ್ ಫೈಬರ್ ಇದ್ದಿದ್ದಕ್ಕೆ ಕೊಲೆಸ್ಟ್ರಾಲ್ ಲೋವರಿಂಗ್ ಕೆಪಾಸಿಟಿ ಇರ್ಬೋದು, ಅಥವಾ ಕಿಡ್ನಿ ಪ್ರೊಟೆಕ್ಷನ್ಗೆ, ಶುಗರ್ನ ಕಂಟ್ರೋಲ್ ಮಾಡಲಿಕ್ಕೆ, ಇದಕ್ಕೆಲ್ಲ ಈ ಮೇಥಿ ಏನಿದೆ ಅದು ತುಂಬ ಹೆಲ್ಪ್ ಆಗುತ್ತೆ. ರೆಗ್ಯುಲರ್ಲಿ ತಗೊಳ್ಳುವಂಥ ವೆಜಿಟೇಬಲ್ಸ್ ಎಲ್ಲ ಆದರೆ ನಾವು ಲೇಡೀಸ್ ಫಿಂಗರ್ ಅಂದರೆ ಬೆಂಡೆಕಾಯಿ ಮತ್ತು ಬದನೆಕಾಯಿ, ಅದರಲ್ಲಿರುವಂಥ ಸೊಲ್ಯುಬಲ್ ಫೈಬರ್ ಏನಿದೆ ಅದು ತುಂಬ ಒಳ್ಳೆಯದು. ಸೊ ರೆಗ್ಯುಲರ್ಲಿ ನಿಮ್ಮ ಆಹಾರದಲ್ಲಿ ಪ್ರತಿ ದಿವಸ ಒಂದು ಪಲ್ಯ ಮಾಡಿ, ಒಂದು ಸೊಪ್ಪಿನ ಪಲ್ಯ ಇರಲೇಬೇಕು, ಯಾಕೆಂದರೆ ಸೊಪ್ಪಲ್ಲಿ ತುಂಬ ನಾರಿನಾಂಶ ಇದೆ. ಅದರೊಟ್ಟಿಗೆ ನಮ್ಮ ಬಾಡಿಗೆ ಬೇಕಾಗಿರೋದು ಪ್ರತಿಯೊಂದು ವೈಟಮಿನ್ ಕೂಡ, ವಿಟಮಿನ್ ಬಿ ಇರ್ಬೋದು, ಬಿ ಕಾಂಪ್ಲೆಕ್ಸ್ ಎಲ್ಲ ಇರ್ಬೋದು, ವೈಟಮಿನ್ ಕೆ ಇರ್ಬೋದು, ಜಿಂಕ್, ಮೆಗ್ನೀಷಿಯಂ, ಈ ಥರ ಎಲ್ಲ ಮಿನರಲ್ಸ್ ಕೂಡ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ನಮಗೆ ಸೊಪ್ಪಲ್ಲಿ ಸಿಗುತ್ತೆ. ಸೊ ಇದೆಲ್ಲ ತಗೊಳ್ಳೋದು ತುಂಬ ಕಡಿಮೆ ಆಗಿದ್ದಕ್ಕೆ ನಮಗೆ ಲೇಟೆಸ್ಟ್ ಸ್ಟೇಜಲ್ಲಿ ನಾವೆಲ್ಲ ಫುಡ್ ಸಪ್ಲಿಮೆಂಟ್ಸ್ಗೆ ಡಿಪೆಂಡ್ ಆಗುವಂಥ ಒಂದು ಕಂಡೀಷನ್ ಕ್ರಿಯೇಟ್ ಆಗೋದು. ಸೊ ಈ ಥರ ಆಹಾರಗಳನ್ನು ನಾವು ಏನು ಮಾಡಬೇಕು, ಹೆಚ್ಚಿಗೆ ತಗೋಬೇಕು. ಶುಗರ್ ಮತ್ತು ಹೈ ಕ್ಯಾಲರಿ ಇರುವಂಥ ಆಹಾರಗಳನ್ನು ನಾವು ಕಡಿಮೆ ಮಾಡಬೇಕು. ಒಳ್ಳೆ ಫ್ಯಾಟ್ ತಗೊಂಡ್ರೆ ಏನಾಗುತ್ತೆ, ಬೊಜ್ಜು ಕೂಡ ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮ ಹಾರ್ಟ್ ಫ್ರೆಂಡ್ಲಿ ಆಗಿರುವಂಥ ಆಹಾರಗಳು, ಈ ನಟ್ಸ್ ಇರ್ಬೋದು, ಸೀಡ್ಸ್ ನಿಮಗೆಲ್ಲ ಗೊತ್ತು, ಅಗಸೆ ಬೀಜ, ಚಿಯಾ ಸೀಡ್ಸು, ಈ ಥರ ಐಟಮ್ಸನ್ನು ನಿಮ್ಮ ಆಹಾರದಲ್ಲಿ ಹೆಚ್ಚಿಗೆ ಇನ್ಕ್ಲೂಡ್ ಮಾಡಿದ್ರೆ ಏನಾಗುತ್ತೆ, ಅದು ನಿಮ್ಮ HDL ಲೆವೆಲ್ನ ಹೆಚ್ಚು ಮಾಡೋದ್ರಿಂದ ಎಲ್ಲಾದರೂ ಬ್ಲಾಕ್ ಆಗುವಂಥ ಸಾಧ್ಯತೆ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಈ ಥರ ಆಹಾರ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ಫ್ಯಾಟ್ ಕೆಟ್ಟದಲ್ಲ, ಒಳ್ಳೆ ಫ್ಯಾಟ್ ಇರುವಂಥ ಆಹಾರಗಳ ತಗೊಂಡ್ರೆ ಕೊಲೆಸ್ಟ್ರಾಲ್ ಆಗಲಿ ಮತ್ತು ಫ್ಯೂಚರ್ಲಿ ಬರೋಕ್ಕಿರುವಂಥ ಭಾಳಷ್ಟು ಕಾಯಿಲೆಗಳನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತೆ. ನೀವೆಲ್ಲ ಇದು ರೆಗ್ಯುಲರ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದ.